Boiling water.
My God.
Yes. Both the vessels contains boiling water.
My God.
And now
Hari Om Venkatesho Vasudevೋ ನಮಃ ವಿಕ್ರಮಃ ಸಂಕರ್ಷಣೋ ಅನಿರುದ್ಧಶ್ಚ ಶೇಷಾದ್ರಿಂ ಜನಾರ್ದನೋ ಪದ್ಮನಾಭಂ ವೆಂಕಟಾಚಲವಾಸನಂ ಸೃಷ್ಟಿಕರ್ತೋ ಜಗನ್ನಾಥೋ ನಮ್ಮ. ಆಮೇಲೆ ಸೃಷ್ಟಿಕರ್ತೋ ಜಗನ್ನಾಥೋ ನಮ್ಮ ಮಾಧವೋ ನಮ್ಮ ಭಕ್ತವತ್ಸಲಃ ಗೋವಿಂದೋ ಭಗವತೆ ಕೃಷ್ಣಂ ಕೇಶವಂ ಗರುಡಧ್ವಜ ವರಾಹೋ ವಾಮನಶ್ಚೈವಂ ನಾರಾಯಣ ಮಧೋಕ್ಷಾನ್ ಏಳುಕುಂಡಲವಾಡ ವೆಂಕಟರಮಣ ಗೋವಿಂದ.
Govinda Govinda.
ನೋಡ್ರಿ, ಆಗ ನೀರು ನೀವು ನೋಡಿರಲ್ಲ, ಈಗ ನೋಡಿ.
My God.
ಅಲ್ಲ, ಹೇಗ?
ಸೊ ಅಲ್ಲಿ ನೀರು ಬಂದಂಗೆ ಬಂದಿದೆ.
ನಲ್ಲಿ.
ಇದು ಎಂಟಿ. ಸೊ ಇನ್ನೊಂದು ದೇವರದ ಕೇಳಿದ್ರಿ, ದೇವರ ಯಾವುದೇ ಭಾಗದಿಂದ ಹಾಕಿದ್ರು ನೀರು ತಣ್ಣಗಾಗಂಗಿಲ್ಲ, ಮತ್ತೆ ಬಿಸಿಯಾಗೇ ಇರುತ್ತೆ.
ಮೈ ಗಾಡ್.
ಕಿರೀಟದಿಂದ ಹಾಕಿದ್ರೆ ಮಾತ್ರ ತಣ್ಣಗಾಗುತ್ತೆ.
ಓ.
ಸೊ ನೀವು ಎರಡು ನೋಡ್ಬೋದು ಈಗ.
ಬರೀ ಅಚ್ಚಾ ಅಚ್ಚಾ ಅಚ್ಚಾ.
ಹಾ.
ಓನ್ಲಿ ಕಿರೀಟ.
ನಾಭಿಯಿಂದ ಕೆಳಗೆ ಹಾಕಿದ್ರೆ ಬಿಸಿನೇ ಇರುತ್ತೆ.
Correct, correct. See from
Hari Om Shri ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ತ್ರಿಮಲಾಂಗ ತೀರ್ಥ ಗುರುಗಳೇ ಸರಿಯಪ್ರಾಭ್ಯೋ ನಮಃ, ಆನಂದ ತೀರ್ಥ ವರದೇ ನಂದಾನ್ವಾರಣ್ಯಾಪಾಪಂ ಜ್ಞಾನವ ಸರ್ವೇಶಂ ಶ್ರೀನಿವಾಸಸ್ಯ ಮೇ ಮನಃ ಶ್ರೀಲಕ್ಷ್ಮೀಶಂ ವೆಂಕಟೇಶಂ ಮನಃಶಕ್ತಂ ಚತುರ್ಮುಖೇಂದ್ರ ಪುರಂ ಶ್ರೀನಿವಾಸಂ ಭಜೆ. ಶ್ರೀ ಏಳುಕುಂಡಲವಾಡ ವೆಂಕಟರಮಣ ಗೋವಿಂದ
ಗೋವಿಂದ ಗೋವಿಂದ.
This is hot. It will be hot.
ಒಬ್ಬ, this is still hot ಪರ್ ಸ್ಟಿಲ್ ಹಾಟ್.
ಇದು ಯಾವ ಸೈನ್ಸು ಪ್ರೂವ್ ಮಾಡೋಕ್ಕಾಗಲ್ಲ.
ಆಗೋದಿಲ್ಲ.
ಯಾವ ಸೈನ್ಸು ಪ್ರೂವ್ ಮಾಡೋಕ್ಕಾಗಲ್ಲ. ಅವ್ರಿಗೆ ಗೊತ್ತಿದೆ ಅಷ್ಟೇ. Oh, this is wonderful, this is amazing. ನಾವು ಸುಮ್ಮನೆ ಯೂಟ್ಯೂಬಲ್ಲಿ ನೋಡ್ಬಿಟ್ವಿ, ಬಟ್ ನಾವು ಬಂದೀಗ ನಮ್ಮ ಕಣ್ಣಿಂದ ನಾವು ನೋಡಿದೀವಿ ಇದು. That is the great.
ಏನಂದ್ರೆ ಬಿಸಿನೀರ್ ಕಿರೀಟದ ಮೇಲೆ ಹಾಕಿದ್ರೆ ಕಿರೀಟ ಅಂಬುದು ಕೆಂಡ ಸುಟ್ಟಂಗ್ ಸುಡ್ತಾ ಇರುತ್ತೆ.
ಹಾ.
ಪಾದ ಮಾತ್ರ ಇದೇನು ಐಸ್ ಕ್ಯೂಬ್ ಬರುತ್ತಲ್ಲ, ಐಸ್ ಕ್ಯೂಬ್ ತರ ಇರುತ್ತೆ, ಅಷ್ಟು ತಣ್ಣಗಿರುತ್ತೆ. ನಾನು ನಿಮ್ಗೆ ಎರಡು ನೋಡಿದೆ. ನಾನು ಕಿರೀಟದಿಂದ ಹಾಕಿದಾಗ ಪಾದದ ಮೇಲೆ ಕೈ ಇಟ್ಟೆ ಜಸ್ಟ್ ಒಂದ್ ಸೆಕೆಂಡ್, ನನ್ ಮೇಲ್ ಬರೋ ನೀರಷ್ಟೇ ಸುಡುತ್ತೆ, ಕೆಳಗಡೆ ನೀರು ಹೋಗೋದು ಸುಡೋಲ್ಲ.
ಸುಳ್ಳು.
ಸೊ ಆ ನೀರ್ ಸುಟ್ರೆ ಇದನ್ನು ಗುಳ್ಳೆ ಬರುತ್ತೆ.
ಓ, ಅಷ್ಟು ಬಿಸಿ.
ಅಷ್ಟು ಬಿಸಿ ನೀವು ಮಾಡಿದ್ರಿ.
ಹೌದು.
ನೋಡಿ ಆಯ್ತಲ್ಲ.
ಭಾರಿ ಬಿಸಿ.
ಸೊ ಆ ತರ
ಕುದಿಯೋ ನೀರು.
ಕಂಪ್ಯಾರಿಸನ್.
ಆಮೇಲೆ ನಾವು ಎರಡು ಎಲ್ಲ ತೋರಿಸಿದ ನಂತರ ಎರಡು ತಮಿಗೆ ಮೂರ್ ತಮಿಗೆ ತಣ್ಣೀರ್ ಹಾಕೋದು ಒಂದು ಮಾಡ್ಕೊಂಡಿದ್ವಿ. ಯಾಕಂದ್ರೆ ನಮ್ಗೆ ಕಿರೀಟದ ಮೇಲೆ ಕೈ ಮುಟ್ಟೋದಕ್ಕಾಗಂಗಿಲ್ಲ, ಅಷ್ಟು ಸೆಕೆ ಬರುತ್ತೆ.
ಸೆಕೆ ಬರುತ್ತೆ.
ಅಲ್ಲಿ ಮಂಗಳಾರತಿ.
ಸಿಕ್ಕಂತ ಇತ್ತೀಚೆಗೆ ಅಲ್ಲಿ ಯಾವ.